ಭಟ್ಕಳದ ನಾಗಯಕ್ಷೆ ಧರ್ಮಾರ್ಥ ಸಭಾಭವನದಲ್ಲಿ ನಡೆದ ನಮೋ ಭಾರತ ಕಾರ್ಯಕ್ರಮದಲ್ಲಿ ಯುವ ಬ್ರಿಗೇಡ್ ಸಂಸ್ಥಾಪಕ ಚಕ್ರವರ್ತಿ ಸೂಲಿಬೆಲೆ ಕಾಂಗ್ರೆಸ್ ಪಕ್ಷದ ವಿರುದ್ಧ ಹರಿಹಾಯ್ದಿದ್ದಾರೆ.
ಕೇಂದ್ರದಲ್ಲಿ ಕಾಂಗ್ರೆಸ್ ಪಕ್ಷವಿದ್ದ ವೇಳೆ ದೇಶದಲ್ಲಿ ಹಲವೆಡೆ ಬಾಂಬ್ ಬ್ಲಾಸ್ಟ್ ಪ್ರಕರಣಗಳು ನಡೆದಿತ್ತು. ಆದರೆ ನರೇಂದ್ರ ಮೋದಿ ಪ್ರಧಾನಿಯಾದ ಬಳಿಕ ಈ ದೇಶದಲ್ಲಿ ಬಾಂಬ್ ಬ್ಲಾಸ್ಟ್ ಎನ್ನುವ ಶಬ್ದ ಕೇಳುವುದಕ್ಕೆ ಸಿಗುತ್ತಿಲ್ಲ. ಇದಕ್ಕೆ ನಾನು ನರೇಂದ್ರ ಮೋದಿ ಅವರಿಗೆ ಧನ್ಯವಾದ ಹೇಳುತ್ತೇನೆ. ಕಾಂಗ್ರೆಸ್ ಪಕ್ಷದವರು ಕುಕ್ಕರ್ ಬ್ಲಾಸ್ಟ್ ಮಾಡಿದವರನ್ನು ನಮ್ಮ ಬ್ರದರ್ಸ್ ಎಂದು ಕರೆಯುತ್ತಾರೆ. ಬಾಂಬ್ ಬ್ಲಾಸ್ಟ್ ಮಾಡಿ ದುಷ್ಕೃತ್ಯ ಮಾಡುವವರನ್ನು ರಕ್ಷಣೆ ಮಾಡಿ ಉಳಿಸುವ ಪ್ರಯತ್ನ ಮಾಡುವಾಗ ಸಹಜವಾಗಿಯೇ ಬಾಂಬ್ ಬ್ಲಾಸ್ಟ್ ಮಾಡಿ ಕರ್ನಾಟಕದಲ್ಲಿ ಇದ್ದರೆ ನನ್ನನ್ನು ಉಳಿಸುವವರು ಬೇಕಾದಷ್ಟು ಜನರಿದ್ದಾರೆ ಎಂದು ಮಾಡುವ ಧೈರ್ಯ ಬರುತ್ತದೆ. ಬಾಂಬ್ ಬ್ಲಾಸ್ಟ್ ಪ್ರಕರಣದಲ್ಲಿ ಎನ್ಐಎ ಪ್ರಕರಣ ಕೈಗೆತ್ತಿಕೊಂಡ ಕೆಲವೇ ದಿನಗಳಲ್ಲಿ ಪಶ್ಚಿಮ ಬಂಗಾಳಕ್ಕೆ ತೆರಳಿ ಬಾಂಬ್ ಬ್ಲಾಸ್ಟ್ ಮಾಡಿದವರನ್ನು ತಂದು ನಿಲ್ಲಿಸಿದರು. ಹೊಸ ಭಾರತ ಇಲ್ಲಿ ಬಾಂಬ್ ಬ್ಲಾಸ್ಟ್ ಮಾಡಿದವರು ತಪ್ಪಿಸಿಕೊಂಡು ಹೋಗಲು ಸಾಧ್ಯವಿಲ್ಲ ಎಂದರು.
ಬೇಡಪ್ಪ ಸಹವಾಸ ಸಾಕು ಅಂತಾಗಿದೆ. ಇನ್ನು ಎರಡನೇದು, ಹೊರಗಡೆಯಿಂದ ಸಪೋರ್ಟ್ ಸಿಗೋದು ಕೂಡ ಪೂರ್ಣ ಪ್ರಮಾಣದಲ್ಲಿ ನಿಂತು ಹೋಗಿರೋದ್ರಿಂದ ಈ ದೇಶ ಇವತ್ತು ಸ್ಟ್ರಾಂಗ್ ಆಗಿರುವಂತ ಕಂಟ್ರಿ ಆಗಿದೆ. ನಾನು ನರೇಂದ್ರ ಮೋದಿ ಅವರಿಗೆ ಈ ವೇದಿಕೆ ಮೇಲೆ ನಿಂತು ಧನ್ಯವಾದ ಹೇಳ್ತೀನಿ. ನರೇಂದ್ರ ಮೋದಿ ಬರೋಕ್ಕಿಂತ ಮುಂಚೆ, ನರೇಂದ್ರ ಮೋದಿ ಹತ್ತು ವರ್ಷ ಆಗಿದೆ ಅಂದ್ರೆ ಹತ್ತು ವರ್ಷಕ್ಕಿಂತ ಮುಂಚೆ ಎರಡ್ ಸಾವಿರದ ಹದಿನಾಲ್ಕರ ಚುನಾವಣೆಗೆ ಕೆಲವು ತಿಂಗಳ ಮುಂಚೆಯೂ ಈ ದೇಶದಲ್ಲಿ ಡೆಲ್ಲಿಯಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿದೆ, ಮುಂಬೈಲಿ ಬಾಂಬ್ ಬ್ಲಾಸ್ಟ್ ಆಗಿದೆ, ಮಂಗಳೂರಿನಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿದೆ, ಭಟ್ಕಳದಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿದೆ, ತಿರುವನಂತಪುರದಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿದೆ, ಹೈದರಾಬಾದ್ನಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿದೆ, ಹುಬ್ಳಿಯಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿದೆ, ಎಲ್ಲ ಕಡೆ ಬಾಂಬ್ ಬ್ಲಾಸ್ಟ್ ಆಗಿದೆ. ನರೇಂದ್ರ ಮೋದಿ ಬಂದ ಮೇಲೆ ಈ ದೇಶದಲ್ಲಿ ಬಾಂಬ್ ಬ್ಲಾಸ್ಟ್ ಅನ್ನೋದು ಕೇಳಲಿಕ್ಕೆ ಸಿಗ್ತಾ ಇಲ್ಲ. ನರೇಂದ್ರ ಮೋದಿ ಸಮರ್ಥವಾದ ಸದೃಢವಾಗಿರುವಂತ ಭಾರತವನ್ನು ಕಟ್ಟಿಕೊಟ್ಟಿದ್ದಾರೆ.
ಗಲಾಟೆ ನಡೆಸುವುದು ಸಹಜವಾದ ಪ್ರಕ್ರಿಯೆ. ಸ್ವಾತಂತ್ರ್ಯ ಬಂದ ಹೊತ್ತಿನಿಂದಲೂ ಇಡೀ ಭಾರತದಲ್ಲಿ ಸ್ವಾತಂತ್ರ್ಯ ಬರುವ ಮೊದಲು ಕೂಡ ಗಲಾಟೆಗಳು ನಡೆಯುತ್ತಿತ್ತು. ಅದು ಬಳಿಕ ಎಲ್ಲಿ ಬಂದು ನಿಂತಿತು ಅಂದರೆ ಹಿಂದೂಗಳಿಗೆ ಪ್ರತ್ಯೇಕ ಹಿಂದೂಸ್ತಾನ, ಮುಸ್ಲಿಮರಿಗೆ ಪಾಕಿಸ್ತಾನ ಎನ್ನುವ ತನಕ ಹೋಯಿತು. ಬಳಿಕ ಜವಾಹರ್ಲಾಲ್ ನೆಹರು ಅನುಮೋದಿಸಿ ಯಾವ ಯಾವ ಮುಸ್ಲಿಮರಿಗೆ ಭಾರತ ಅಂದರೆ ಪ್ರೀತಿ ಇದೆಯೋ ಅವರು ಭಾರತದಲ್ಲಿ ಇರಬಹುದು ಎಂದು ಹೇಳಿದರು. ಆದರೆ ಸರ್ದಾರ್ ಪಾಟೀಲ್ ತುಂಬಾ ವಿರೋಧಿಸಿದರು. ಬಳಿಕ ಒಪ್ಪಿಕೊಂಡರು. ಅಂಬೇಡ್ಕರ್ ಮುಸ್ಲಿಮರನ್ನು ಈ ದೇಶದಲ್ಲಿ ಇಟ್ಟುಕೊಳ್ಳುವುದು ಒಳಿತಿನ ಸಂಗತಿಯಲ್ಲ ಎಂದು ಹೇಳಿದ್ದರು. ಮುಸ್ಲಿಮರಿಗೆ ಪ್ರತ್ಯೇಕ ರಾಜ್ಯ ಎಂದು ಕೊಟ್ಟ ಮೇಲೆ ಅವರನ್ನು ಅಲ್ಲಿಗೆ ಕಳುಹಿಸಿ ಅಲ್ಲಿದ್ದ ಹಿಂದೂಗಳನ್ನು ಇಲ್ಲಿಗೆ ಕರೆತನ್ನಿ ಎಂದು ಹೇಳಿದ್ದರು.
ಮೊದಲ ಪ್ರಧಾನಮಂತ್ರಿ ಯಾರು ಅಂತ ಕೇಳಿದ್ರೆ ಮೌಂಟ್ ಬ್ಯಾಟನ್ ಅಂತೀನಿ ನಾನು. ಮೌಂಟ್ ಬ್ಯಾಟನ್ನ ಅವರು ಕೊನೆಯ ವೈಸ್ರಾಯ ಕಳಿಸಿದ್ರು. ಯಾಕೆ ಅಂತಂದ್ರೆ ನೆಹರು ಮತ್ತು ಜಿನ್ನಾನ ಒಲಿಸುವಂತ ಐಡಿಯಾ ಅವನ ಬಳಿ ಇದೆ. ಏನ್ ಐಡಿಯಾ ಅಂತ ಎಲ್ರಿಗೂ ಗೊತ್ತಿದೆ, ನಾನು ಪ್ರತ್ಯೇಕವಾಗಿ ಹೇಳೋದಿಲ್ಲ. ಐಡಿಯಾ ಅವನಿಗೆ ಗೊತ್ತಿದೆ, ಅವನದನ್ನ ಒಲಿಸಿಕೊಂಡು ದೇಶವನ್ನ ಡಿವೈಡ್ ಮಾಡ್ತಾನೆ ಅಂತ ಅವನನ್ನು ಕಳಿಸಿ ಲಾಸ್ಟ್ ವೈಸ್ರಾಯ್ ಅಂತ ಹೇಳಿದ್ರು. ಬಟ್ ನನ್ನನ್ನು ಕೇಳಿದ್ರೆ ಮೊದಲನೇ ಪ್ರಧಾನಮಂತ್ರಿ ಅಂತೀನಿ ನಾನು.
ಲಾಸ್ಟ್ ವೈಸ್ರಾಯ್ ಯಾರದು ಗೊತ್ತಾ ಬ್ರಿಟಿಷರದ್ದು? ಬ್ರಿಟಿಷರ ಕೊನೆಯ ವೈಸ್ರಾಯ್ ಜವಾಹರ್ಲಾಲ್ ನೆಹರು ಇದ್ದಂಗೆ ಇತ್ತು. ಬ್ರಿಟಿಷರು ಏನ್ ಮಾಡಬೇಕು ಅಂತಿದ್ರು ಅದನ್ನೇ ಕಂಟಿನ್ಯೂ ಮಾಡೋ ಹಂತಕ್ಕೆ ಜವಾಹರ್ಲಾಲ್ ನೆಹರು ಇದ್ರು. ಮಿತ್ರ, ಎಲ್ಲಿಯವರೆಗೂ ಅಂತಂದ್ರೆ ಮುಸಲ್ಮಾನರ ತುಷ್ಟೀಕರಣ ತುತ್ತ ತುದಿಗೇರಿದ್ದು ಜವಾಹರ್ಲಾಲ್ ನೆಹರು ಕಾಲದಲ್ಲಿ. ನಾನು ಯಾಕೆ ಇದನ್ನ ಬೇಸರದಿಂದ ಹೇಳ್ತೀನಿ ಅಂತಂದ್ರೆ, ಇದು ನನ್ನ ಆರೋಪ ಅಲ್ಲ, ಮುಸಲ್ಮಾನರ ಮೇಲಿನ ಆರೋಪ ಅಲ್ಲ. ಮುಸಲ್ಮಾನರು ಈ ದೇಶದ ಒಟ್ಟಾರೆ ಸಮಾಜದೊಂದಿಗೆ ಒಂದಾಗಿ ಭಾರತೀಯರಾಗಿ ಹೋಗುವಂತ ಅವಕಾಶ ಸಾವಿರದ ಒಂಬೈನೂರ ನಲವತ್ತೇಳರ ನಂತರ ವ್ಯವಸ್ಥಿತವಾಗಿ ಸಿಕ್ಕಿತ್ತು.
ಮುಸ್ಲಿಮರ ತುಷ್ಟೀಕರಣ ತುತ್ತ ತುದಿಗೆ ಹೋಗಿರುವುದು ಜವಾಹರಲಾಲ್ ನೆಹರು ಕಾಲದಲ್ಲಿ. ಇದನ್ನು ನಾನು ಯಾಕೆ ಬೇಸರದಿಂದ ಹೇಳುತ್ತೇನೆ ಅಂದರೆ ಇದು ನನ್ನ ಆರೋಪ ಅಲ್ಲ. ಮುಸ್ಲಿಮರು ಒಟ್ಟಾರೆ ಈ ದೇಶದ ಸಮಾಜದೊಂದಿಗೆ ಒಂದಾಗಿ ಭಾರತೀಯರಾಗಿ ಹೋಗುವ ಅವಕಾಶ ಹತ್ತೊಂಬತ್ತು ನೂರ ನಲವತ್ತೇಳರ ನಂತರ ವ್ಯವಸ್ಥಿತವಾಗಿ ಸಿಕ್ಕಿತು. ಪಾಕಿಸ್ತಾನದಂಥ ಮುಸಲ್ಮಾನ ಜಾಗವನ್ನು ಬಿಟ್ಟು ನಾವು ಭಾರತದಲ್ಲೇ ಇರುತ್ತೇವೆ ಎಂದು ಶ್ರದ್ಧಾವಂತ ಭಾರತ ಪ್ರೇಮಿ ಮುಸಲ್ಮಾನರು ಕೇವಲ ಒಂಬತ್ತು ಪರ್ಸೆಂಟ್ ಮಾತ್ರ ಉಳಿದುಕೊಂಡಿದ್ದರು. ಅವರನ್ನು ಸುಂದರವಾಗಿ ಭಾರತದೊಂದಿಗೆ ಏಕರಸಗೊಳಿಸಿದ್ದರೆ ಭಟ್ಕಳ ಸದ್ಯ ಈ ತರ ಉರಿಯುವ ಪ್ರಸಂಗವೇ ಇರುತ್ತಿರಲಿಲ್ಲ ಎಂದರು. ಉದಯ್ ನಾಯ್ಕ್, Nudisiri News, Bhatkal.